ಕ್ರಿಂಪಿಂಗ್ ಮಷಿನ್ ಬಗ್ಗೆ ಎಲ್ಲರೂ ಮಸ್ತ್ ಅಂತ ಡಿಸ್ಕಷನ್ ನಡೆದ. ರೇಣು ದೀದಿ, ರೇಣು ದೀದಿ ನನ್ನ ಸಲುವಾಗಿ स्पेशली मेरे लिए लड्डू लेके आई है। Thank you so much. बहुत टेस्टी है, बहुत टेस्टी है।
Thank you.
ನೋಡ್ರಿ, ಈಗ ನಮ್ಮ ಸಾಬರೇನು ಎದ್ದಾರ. ಮೌಸಮ್ ನೋಡ್ರಿ ಫ್ರೆಂಡ್ಸ್, ಹಂಗಾಗ್ಯದ ಈಗ. ನೀರು ಹಂಗೆ ಚೆಲ್ಲಕತ್ತಾವ ನೋಡ್ರಿ ಟಂಕಿದಾಗಿಂದಾಗ. ಇಲ್ಲಿ ಭೀ ಚೆಲ್ಲತ್ತವ ತುಂಬಿ ನೀರು. ನೋಡ್ರಿ ಫ್ರೆಂಡ್ಸ್, ನಾ ಏನು ಮಾಡತ್ತೀನಿ ಅಂದ್ರೆ, ನೋಡ್ರಿ, ನೀವು ಯಾರ್ಯಾರು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲತ್ತೀರಿ ನೋಡ್ರಿ, ನಿಮ್ಮ ಬಗ್ಗೆ ನಾ ಏನು ಮಾತಾಡ, ನನ್ನ ಬಾಯಿಗಿನ ಮಾತೇ ಬರಲಾಗ್ಯದ. ನೀವು ಎಲ್ಲರೂ ನನ್ನ ಬಾಯಿನೇ ಮುಚ್ಚಿಸ್ಬಿಟ್ಟಿರಿ ನೋಡ್ರಿ ಫ್ರೆಂಡ್ಸ್. ಹಂಗೆ ಅಷ್ಟು ಪ್ರೀತಿ ತೋರಿಸ್ಲತ್ತೀರಿ ನೋಡ್ರಿ. ನಾ ನಿಮ್ಗೆ ಏನು ಹೇಳಿ ಏನು ಹೇಳಪ್ರೇನಿಲ್ಲ, ಇಷ್ಟೇ ಹೇಳ್ಬೋದು ನಿಮ್ಮೆಲ್ಲರಿಗೆ thank you so much ರೀ. ಇಷ್ಟು ಪ್ರೀತಿ ತೋರಿಸ್ಲತ್ತೀರಿ ನನಗೆ, ಇಟ್ಟು ನನಗೆ ಜೀವ ಮಾಡ್ತೀರಿ ನೋಡ್ರಿ, ಅದಕ್ಕೆ thank you, thank you so much ರೀ. ನೋಡ್ರಿ, ಈಗ ಇಷ್ಟು ಬಟ್ಟೆ ಮಡ್ಚೋದೈತೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಚಿಕ್ಕಣ್ಣ ಓದಕತ್ತಾನ, ಮಿಕ್ಕಣ್ಣ ಮಕ್ಕೊಲಕತ್ತಾನ್ರಿ. ನೋಡಿ, ಭಾಂಡೆ ತೊಳಿತಾರ ಸಾಬು. ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs. ಬರ್ರಿ, ವ್ಲಾಗ್ನಾಗ ಏನೇನತ್ತ, ಏನೇನು ಸುದ್ದಿ ಅಂತ ಏನ ನೋಡಾಮಿ. ಈಗ ಎಲ್ಲಕ್ಕಿಂತ ಫಸ್ಟ್ ನಾ ಚಿಕ್ಕುಗೆ ಪಟ್ಟಂತಿಗೆ ಚಾ ಸೋಸ್ಕೊಡ್ಲತ್ತೀನಿ. ಚಾ ರೆಡಿ ಆಗ್ಯದ. ಮತ್ತಂದ್ರೆ ಏನು ಮಾಡತ್ತೀನಿ, ಮಸಾಲ ಪರೋಟ ಮಾಡ್ತೀನಿ ರೀ. ಕೊತ್ತಂಬರಿ ಮತ್ತಂದ್ರೆ ಉಪ್ಪು, ಅರಿಶಿಣ, ಖಾರ ಎಲ್ಲ ಹಚ್ಚಿ ಚಂದ ಮಸಾಲ ಪರೋಟ ಮಾಡ್ತೀವಲ್ಲ, ಹಂಗೆ ಮಸಾಲ ಪರೋಟ ಮಾಡಿ ಮತ್ತಂದ್ರೆ ಉಪ್ಪಿನಕಾಯಿ ಕೊಡ್ತೀನಿ. ಯಾಕಂದ್ರೆ ರಾತ್ರಿ ಚಿಕನ್ ಮಾಡೀವಲ್ರಿ, ಹಂಗಂತ ಸರಿ ಚಿಕನ್ ಕೊಡಪ್ಲೆ ಎಲ್ಲ ಸ್ಕೂಲಿಗೆ. ಟೈಮ್ ಒಂದು ಆಲತ್ತದ. ಚಿಕ್ಕು, ಇವಾಗ ನೀ ಚಾ ಮತ್ತಂದ್ರೆ ಬ್ರೆಡ್ ತಿನ್ನತ್ತಾರ. ನಾ ಏನು ಮಾಡ್ತೀನಿ, ಸ್ವಲ್ಪ ಪಟ್ಟನ್ ಪರೋಟ ಮಾಡ್ತೀನಿ, ಓಕೆನಾ? ಎಲ್ಲರದು ವ್ಯಾನ್ದವ್ರು ಹೊಂಟ್ರು, ನಿಂದೆ ವ್ಯಾನ್ದವ್ರು ಏನು, ನಿನ್ನ ವ್ಯಾನ್ದವ್ರು ಎಲ್ಲ. 10 ನಿಮಿಷನಾಗ ಬರ್ತಾನೆ ಚಿಕ್ಕು ಈಗ. ನೋಡಿ ಫ್ರೆಂಡ್ಸ್, ನಾ ಏನು ಮಾಡ್ತೀನಿ, ಮಸಾಲ ಪರೋಟ ಮಾಡತ್ತೀನಿ. ಹಿಂಗೆ ಚಪಾತಿ ಲಟ್ಸ್ಕೊಂಡು ಇದ್ರ ಮ್ಯಾಗ ಸ್ವಲ್ಪ ಏನ ಎಣ್ಣೆ ಹಾಕೊಂಡು ಉಪ್ಪು, ಅರಿಶಿಣ ಮತ್ತು ಮಸಾಲೆ ಖಾರ, ಪುಡಿ ಖಾರ ಎಲ್ಲ ಹಾಕಿನಿ ಮತ್ತು ಕೊತ್ತಂಬರಿ ಸಿಡ್ಸಿ ನೋಡ್ರಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ, ಇದಕ್ಕೆ ಈ ಟೈಪ್ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಈಗ ಬಡ ಬಡ ಈಗ ಪರೋಟ ಮಾಡ್ಕೊತೀನಿ ರೀ, ಎಕ್ದಮ್ ಜಲ್ದಿ ಜಲ್ದಿ ಫಾಸ್ಟ್. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅಲತ್ತ. ಈಗ ಟೇಸ್ಟಿ ಟೇಸ್ಟಿ ಆದಂತ ನೋಡ್ರಿ, ಇಲ್ಲಿ ಮಸಾಲೆ ಪರೋಟ ರೆಡಿ ಆಗ್ಲಕತ್ತದ. ಇಬ್ರು ಸಾಬರ್ ಸಲುವಾಗಿ ಮಾಡ್ಲಕತ್ತೀನಿ ನೋಡಿ, ಎರಡು ಇವ್ನಿಗೆ ಎರಡು ಮಾಡ್ಲತ್ತೀನಿ ರೀ. ಅವ್ರ ಪಾಪ ಚಿಕನ್ ಒಯ್ದ್ರೆ ಒಯ್ಯಲಕ್ಕ. ಈಗ ಮಸ್ತ್ ಅನ್ನತ್ತ ನೋಡ್ರಿ, ಈಗ ಟೇಸ್ಟಿ ಟೇಸ್ಟಿ ಮಸಾಲ ಪರೋಟ. ನೋಡ್ರಿ, ಈಗ ನಮ್ಮ ಚಿಕ್ಕು ಈಗ ರೆಡಿ ಅದ, ಈಗ ಸ್ಕೂಲಿಗೆ ಹೊಂಟ ನೋಡ್ರಿ. ಈಗ ಮಮ್ಮ ಒಂದ್ ಕಡೆ ನಿಂತು ಹೋಗು, ಏನ್ ಹೇಳ್ತೀನಿ? ಬಿಲ್ಕುಲ್ ಚಾವ್ ಮಾಡ್ಬೇಡ, ಟಿಫಿನ್ ಇಟ್ಕೊಂಡಿದ್ದೆ, ಸರಿಯಾಗಿ ಊಟ ಮಾಡು. ಏನ್ ಹೇಳ್ತೀನಿ? ಬಾಯ್.
ಬಾಯ್.
ಟೈಮ್ ಆಗ್ಯದ್ರಿ ಭಾಳ. ಇಲ್ಲಿ ನೋಡ್ರಿ, ಇಬ್ರು ಇನ್ನ ಮನ್ಕೊಂಡಾರ. ಇವ ಇಲ್ಲಿ ಮಿಕ್ಕಣ ಮಕ್ಕೊಂಡಾನ, ಇಲ್ಲಿನ ಸಂತೋಷ ಮನ್ಕೊಂಡಾನ. ಇಬ್ರು ಇನ್ನ ಮನ್ಕೊಂಡಾರ ನೋಡ್ರಿ. ಇಬ್ರು ಎಬ್ಬಿಸ್ತೀನಿ, ಪರೋಟ ಎಲ್ಲ ರೆಡಿ ಆಯ್ತು. ಇಲ್ಲಿ ನೋಡ್ರಿ, ನಮ್ಮ ಸಾಬ್ ನಿಂತಾನ ನೋಡ್ರಿ ಇಲ್ಲಿ ಚಿಕ್ಕಣ್ಣ, ವ್ಯಾನಿನ ಸಲುವಾಗಿ ವೇಟ್ ಮಾಡ್ಕೊತ ತಳಗ. ಬತ್ ನೋಡ್ರಿ ಒಂದು ವ್ಯಾನ್ ಬಿ.
ಬಾಯ್ ಮಮ್ಮ.
ನೋಡಿ, ಅದ್ರ ನಮ್ಮ ಮಮ್ಮಿಗೆ ಬಟ್ಟೆ ತೆಗಿತಾಳ.
ನಮ್ಮ ಬುಕ್ಕುನು ಎದ್ದಾನ ಈಗ, ಅವನು ರೆಡಿ ಆಗಂತಂದಿನಿ. ಬಟ್ಟೆ ಒಯ್ಕೆಸಿಂದ ಸ್ವಲ್ಪ ಛತ್ ಮ್ಯಾಗ ಆರಕ್ಕೆ ಬಂದೇವಲ್ರಿ ಹೀಗೆ. ಮತ್ತು ಮುಕ್ಕಂಡ್ ಹೊನಾರಿ ಒಯ್ದ್ಕೇಸಿಂದ ನಂಗೆ ಹೆಲ್ಪ್ ಮಾಡ್ತಾನ. ಅವ್ರ ಪಪ್ಪನ ಇಬ್ರು ಮಲ್ಕೊಂಡಾರ. ಈಗ ಸ್ವಲ್ಪ ಎದ್ದೀನ್ರಿ, ಕೆಮ್ಮು ಹೊಂಟದ, ಜರ ದಮ್ ಅಂದಂಗೆ ಅದ. ಇಲ್ಲಂದ್ರೆ ಜ್ವರ ಗಿರ ನನಗೆ ಬಂದಿಲ್ಲ. ಮತ್ತು ಎದ್ದಿನಂದ್ರೆ ಎದ್ದು ಮಾಡ್ಬೇಕಲ್ರಿ, ಸುಮ್ಮನೆ ಮಕ್ಕೊಂಡ್ರೆ ವಾಪಸ್ಸೇ ಮಕ್ಕೋದೇ ಆಗ್ಲತ್ತದ. ಸೊ ಏನು ಮಾಡ್ತೀನಿ, ಈಗ ಹೋಗಿ ಛತ್ ಮ್ಯಾಗ ಹಾಕಿ ಬಂದ್ಬಿಡ್ತೀನಿ. ಬಿಸಿಲಿಲ್ಲ, ಬಿಸಿಲು ಸುಮ್ಮನೆ ಗಾಳಿರೇ ಆಡ್ತದ್ರಿ ಹೋಗಿ. ಆಮೇಲೆ ಬಿಸಿಲು ಬರಲಕ್ಕ ಬಿಡಲಕ್ಕ. ಶಿಡಿ ಹಿಂಗವ ನೋಡ್ರಿ ಇಲ್ಲಿ. ದಮ್ ಹೊಂಟತ್ರಿ ನನಗೆ. ಎರಡನೇ ಅಂತಸ್ನಿಂದ ನಾಲ್ಕನೇ ಅಂತಸ್ ಮ್ಯಾಗ ಬಂದ್ರಿ ನಾ. ಇದನ್ನು ಡಬ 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 ಹೊಡ್ಕೊಲತ್ತ. ಚಿಕ್ಕು ನೀನು ಒಂದಿಷ್ಟು ಇಟ್ಟು ಬಾಪ್ಪ, ಒಂದಿಷ್ಟು ಒಯ್ಯಕತ್ತಿ, ಮತ್ತು ನಾ ಒಂದಿಷ್ಟು ಒಯ್ತೀನಿ ಅಂದು. ಜಲ್ದಿ ಇಟ್ಟು ಬಾ ಮಮ್ಮ, ಗಾಳಿ ಬೀಸ್ಲತ್ತದ್ರಿ ಯಾಕೋ ಭಾಳ.
ಎಲ್ಲರಿಗೂ ಬೆಳಗ್ಗೆ ಶುಭೋದಯ, good morning, welcome to kutumba vlogs. ನೋಡಿ ಗಾಯ್ಸ್, ಈಗ ನಾವು ಬಟ್ಟೆ ಹಾಕ್ತೀವಿ.
ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿರಿ 8ಕ್ಕೆ ಬಟ್ಟೆ ಹಾಕಕ್ಕೆ. 8 ಅಲ್ಲ.
ನೋಡಿ ಗಾಯ್ಸ್, ಅಲ್ಲಿ ಚಂದ ಮಾಮ ನೈನಾ ಬಿ ಗೊತ್ತಿಲ್ಲ, ಕಾಣಿಸಲಾಗಿರ್ಬೇಕು, ಪರ್ ನಮಗೆ ಕಾಣಿಸಲತ್ತದ. నేను ತೋರಿಸಿ ನೋಡ್ರಿ ಗಾಯ್ಸ್, ಚಂದ ಮಾಮ ಅಲ್ಲಿ, ಚಂದ ಮಾಮನ ಅಲ್ಲಿ, ಸೂರಜ್ ಮಾಮನ ಎಲ್ಲ ಆ ಸೈಡನ. ಈಗ ಚಂದ ಮಾಮ.
ನಂದು ಹೆಂಗದ ಗೊತ್ತದ ರೀ, ಪಾಲ್ಸಿ ಹೆಂಗದ ಗೊತ್ತದ ರೀ. ಸ್ವಲ್ಪ ಆರಾಮಾಯ್ತಲ್ರಿ, ನಾ ಎದ್ದು ಬಿಡ್ತೀನಿ ರೀ. ಹಾಗೆ ಮುದುರ್ಕೊಂಡು ಮುದುರ್ಕೊಂಡು ಮಕ್ಕೊಂಡಲ್ರಿ ಫ್ರೆಂಡ್ಸ್, ಮತ್ತು ನಾ ಹಾಗೆ ಮಕ್ಕೋಬೇಕಾಗ್ತದೆ, ಹೌದು. ಸೊ ಸುಮ್ಮನೆ ಎದ್ದು ಕೆಲಸ ಮಾಡೋದು ಚಂದಿಲ್ಲ ರೀ. ನೋಡ್ರಿ, ಅದೆಲ್ಲ ಸೂರಜ್ ದೇವತಾ ಹೊಂಟಾರೆ. ಸೂರ್ಯ ಹೊಂಟನ, ಬಟ್ ಯಾವಾಗ ಹೊರಗೆ ಬರ್ತಾನೋ ಗೊತ್ತಿಲ್ಲ ರೀ ನಾ. ಮೌಸಮ್ ನೋಡ್ರಿ, ಫುಲ್ ಖರಾಬ್ ಅದ ರೀ. ಬಾ ಮಮ್ಮ. ಅವ ನಮ್ಮ ಟಂಕ್ಯಾಗ ನೀರು ನೋಡವ ತುಂಬೇದಲ್ಲ. ಹಾಂ, ಬಾ. ಶಾಣೆ ಹೊನ ನೋಡ್ರವ. ಇಲ್ಲಿ ಯಾರ್ದೋ ನೀರು ಚೆಲ್ಲತ್ತ.
ನೋಡಿ ಗಾಯ್ಸ್, ನಮ್ಮ ಮಮ್ಮಿಗೆ ಎಲ್ಲ ಕೊತಿಗೆ ಹಾಕದಳ ಹೋಗ್ಲಿಕ್ಕ.
ಈ ಸಣ್ಣ ಸಣ್ಣ ಬೆಡ್ಶೀಟ್ ಅವಲ್ರಿ, ಸುಮ್ಮ ಒಂದಿಷ್ಟು ಹಿಂಡಿ ಬಿಡಮೇನೆಲ್ಲ ಕತ್ತೀನಿ ರೀ. ಸೊ ಮಷೀನಾಗ ಹಾಕ್ಬಿಡ್ತೀನಿ ರೀ. ಹೋದೆ ಇವತ್ತೊಂದು ದಿವ್ಸ ಒಕ್ಕೋತೀನಿ ರೀ, ನಾಳೆ ಒಂದು ದಿವ್ಸ ಒಕ್ಕೋತೀನಿ. 2 ದಿನದಾಗ ಆಗ್ಬಿಡ್ತಾರೆ. ನಮ್ಮ ಸಂತೋಷ್ ಆಫೀಸ್ಗೆ ಹೋಗಿದಂದ್ರೆ ಇಷ್ಟು ಹಿಂಡಿ ಬಿಡ್ತೀವಿ ರೀ. ಹೋದಾರಂದ್ರೆ ಸ್ವಲ್ಪ ಸ್ವಲ್ಪ ಹಿಂಡ್ತೀನಿ, ಮತ್ತೇನು ಮಾಡಿ. ಈಗೆಲ್ಲ ತೆಳಗೆ ಹಾಕವಲ್ರಿ ಬೆಡ್ಶೀಟ್ ಅವೆಲ್ಲ ಹಾಕ್ಬಿಡ್ತೀನಿ. ಅವೇನು ಹೊಚ್ಕೋವಲ್ರಿ ಎರಡೆರಡು, ಅವು ನಾಳೆ ಹಿಂಡ್ತಾರೆ.
ನೋಡಿ ಫ್ರೆಂಡ್ಸ್, ಈಗ ನನಗೆ ಮಿಕ್ಕು ಸಲುವಾಗಿ ಇಲ್ಲಿ ಚಾ ಬ್ರೆಡ್ ತೊಗೊಂಬಂದೆ ನೋಡ್ರಿ. ಮಿಕ್ಕಣ ಮಸ್ತ್ ಅನ್ನತ್ತೆ ಈಗ ರೆಡಿ ಆಗ್ಯಾನ, ಎಲ್ಲ ಆಗ್ಯಾನ. ಸೊ ನಾ ಹಾಸಿಗೆ ಪೀಸ್ಕಿನ ಎಲ್ಲ ತೆಗೆದು ಹೊಚ್ಕೋವರೆ ಉಳ್ಕಿದೆಲ್ಲ ತಳ ಹಾಕೋ ಎಲ್ಲ ಒಯ್ದು ಕೆಸ ಮಷೀನಾಗ ಹಾಕ್ಬಿಟ್ಟೆ. ನೀನು ಅವ್ರ ಪಪ್ಪ ಮಕ್ಕೊಂಡಾರ, ಅವ್ರನ್ನೂ ಹೇಳಿ ಇನ್ನೊಂದು ಟ್ರಿಪ್ ಒಯ್ದು ಕೆಸಿಂದ ಹಾಕಿ ಬಂದ್ಬಿಡ್ತೀನಿ. ಹೌದಿಲ್ಲ ಮಾಮ? ಚಲೋ ಜಲ್ದಿ ತಿನ್ನು, ಟೈಮ್ ಆಲತ್ತ. ತಿನ್ನು. ನನಗೂ ಯಾಕೋ ಹಿಂಗೆ ಉಬ್ಬಸ್ ಬಂದಂಗೆ ಆಲಕತ್ತದ.
ದವ ತಗೋ, ದವ ದವ.
ತಗೋತೀನಿ, ತಗೋ, ನಾ ತಗೋತೀನಿ, ತಿನ್ನು, ತಿನ್ನು. ನೋಡ್ರಿ, ಇಲ್ಲಿ ನಮ್ಮ ಸೂಸ್ ಹಾಕೊಳತನ ಸ್ಕೂಲಿಗೆ ಹೊಂಟ್ರನು. ಬಾಯ್ ಮಮ್ಮ.
ಬಾಯ್.
ಚಾವ್ ಮಾಡಬೇಡ, ಚಲೋ ಓದೇನು. ನಾ ಈಗ ಒಂದು ಸ್ವಲ್ಪ ಗೋಲಿ ತತ್ತೀನಿ, ಗೋಲಿ ತೊಗೊಂಡು ರೆಸ್ಟ್ ಮಾಡ್ತೀನಿ ರೀ. ಈಗ 8:30 ಆಲತ್ತದ ರೀ ಟೈಮ್. ಅವ್ರ ಪಪ್ಪಗೂ ಎಬ್ಬಿಸ್ತೀನಿ ಈಗ. ಮಿಕ್ಕು, ಯಾರಿಗೂ ಹೊಡಿಬೇಡ ಏನು ಹೇಳ್ತೀನಿ, ಇವ ಭಾಳ ಚಾವ್ ಮಾಡ್ತಾನೆ ರೀ ಇವ ಜರ. ಕೇಳಿಸ್ಲತ್ತದಿಲ್ಲ ಮಿಕ್ಕು? ನಿಮ್ಮ ಮ್ಯಾಮ್ ಫೋನ್ಗೇನು ಬರ್ಬಾರ್ದು ನೋಡಿ ನಮ್ದೆಲ್ಲ.
Okay, okay.
ಚಲೋ, ಬಾಯ್ ಮಮ್ಮ.
ಬಾಯ್.
ನೋಡ್ರಿ, ಈಗ ನಮ್ಮ ಸಾಬರ್ನ ಇದ್ದಾರೆ, ಈಗ ಅವ್ರನ್ನೂ ಕೆಲಸ ಮಾಡ್ತಾರೆ. ಅವ್ರಿಗೂ ಚಾ ಬ್ರೆಡ್ ತಂದು ಕೆಸಿಂದ್ರೆ ಕೊಟ್ಟೀನಿ. ತೋ ನೀವು ಚಾ ಬ್ರೆಡ್ ತಿನ್ರಿ, ಇನ್ನೊಂದು ನಾಲ್ಕು ಚಪಾತಿ ಅವ, ಅವ್ರು ನಾನು ರಟ್ಟಾಸ್ಕೊತೀನಿ, ಓಕೆನಾ? ಹ್ಞೂ, ಸರಿ ಸರಿ. ನೋಡ್ರಿ, ಈಗ ನಮ್ಮ ಸಾಬರ್ನು ಇದ್ದಾರೆ, ಈಗ ಅವ್ರನ್ನೂ ಕೆಲಸ ಮಾಡತ್ತಾರ. ಅವ್ರಿಗೂ ನಾನು ಚಾ ಬ್ರೆಡ್ ತಂದು ಕೆಸಿಂದ್ರೆ ಕೊಟ್ಟೀನಿ ನೋಡ್ರಿ. ನೀವು ಚಾ ಬ್ರೆಡ್ ತಿಂದು ಕೆಲಸ ಅದು ಮಾಡ್ಕೋರಿ.
Good morning.
Good morning, good morning.
ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ರೊಟ್ಟಿ ನಡ್ದ ಇವತ್ತು. ಬಿಸಿ ಬಿಸಿ.
ಇಬ್ಬರಿಗೆ ಪರೋಟ ಮಾಡಿ ಕೆಸಿಂದ ಕೊಟ್ಟು ಕಳ್ಸಿದ್ರಿ. ಮತ್ತಂದ್ರೆ ಈಗ ಒಂದಿಷ್ಟು ಬಿಸಿ ಪುಲ್ಕೆ ಮಾಡ್ಕೊಲತ್ತೀನಿ. ಇನ್ನು ಚಿಕನ್ ಸಾರು ಅದ, ರೈಸ್ ಅದ. ಏನು ಆಯ್ತು, ಈಗ ಊಟಕ್ಕೆ ಇದೇ ಆಗ್ಬಿಡ್ತದೆ ಈಗ.
ಹ್ಞೂ, ಸರಿ.
ಆಯ್ತು, ಇದೆ ನಮ್ದು ಅಡುಗೆ ನೋಡ್ರಿ. ವಾಷಿಂಗ್ ಮಷಿನ್ನಾಗ ಬೆಡ್ಶೀಟ್ಗಳು ಹಾಕೀನಿ ನೋಡಿ ನಾ.
ಹ್ಞೂ, ಅಲ್ಲಿ ಬೆಡ್ಶೀಟ್ ಹಾಕಿ ಅಲ್ಲೇ ಮುಕ್ಕೊಂಬಿಡು. ನೋಡ್ರಿ, ನಾಷ್ಟ ನಡ್ದ ಈಗ ಗೋಲಿ ತಗೋದು ಅಂಥೇಳಿ. ಅರೆ ಚಾ ಕುಡಿಲತ್ತೀನಿ ಮಸ್ತ್.
ಅವನಿಗೂ ಮಾಡು ಅಂತಂದ್ರೆ ವಲ್ಲಲತ್ತನ. ಚಾನೆ ಕುಡ್ಲತ್ತಾರ ಮುಂಜಾನೆ ಮೂರು ಸಲ ಚಾನೆ ಕುಡ್ದಾನೆ. ನಾನು ಸ್ವಲ್ಪ ಅನ್ನ ಚಿಕನ್ ಹಾಕೊಂಡು ಊಟ ಮಾಡತ್ತೀನಿ ರೀ, ಯಾಕಂದ್ರೆ ಗೋಲಿ ತಗೋ ಭಾಳ ಇಷ್ಟ ಅದಕ್ಕೆ.
ಸರಿ ಸರಿ, ತಗೋ ಗೋಲಿ ಗಿಲಿ ತೋನಿ.
ನಾನು ನೋಡ್ರಿ ಈಗ ಕ್ಲಾಸಿಗೆ ಹೋಗ್ಬೇಕಂತಲ್ಲತ್ತೀನಿ. ಇವ್ರು ನೋಡ್ರಿ, ಅವ್ರು ಕೆಲಸ ಮಾಡ್ಕೋತ ಕುಂತಾರ. ಈಗ ಅವ್ರು ಕೆಲಸ ಮಾಡಿ ಈಗ ನಾ ಕ್ಲಾಸಿಗೆ ಹೋಗ್ಬರ್ತೀನಿ.
59 कुछ है।
ಶ್ರೀ.
58, हाँ, 58, 59।
ಬಾಯ್.
ನೋಡ್ರಿ ಫ್ರೆಂಡ್ಸ್, ಇವತ್ತ ರೇಖಾ ಮ್ಯಾಮ್ ಬಂದಾರ. मैम, मेरे ब्लॉग में हाई कर दो. ಇವ್ರ ಮ್ಯಾಮ್ ಇಷ್ಟು ಒಳ್ಳೆಯವ್ರ मैम, बहुत अच्छे, मुझे इंस्टा पे हमेशा सपोर्ट करते हैं, उसके लिए thank you so much ma'am. ನಾವಿಬ್ರು ಫಸ್ಟ್ ಟೈಮ್ ಮಾತಾಡತ್ತೀವಿ, ಬಟ್ ಭಾಳ ಒಳ್ಳೆ.
अंबिका भी बहुत अच्छी है। अंबिका भी बहुत अच्छी है। तबीयत खराब है, फिर भी आ जाएगी।
हाँ, क्योंकि घर पे बैठ के ना और थोड़ा टेंशन टेंशन होता है। सो मैम ने बोला, रेणु मैम ने, तू यहाँ आके बैठ, तू घर पे नहीं बैठेगी, तू यहीं बैठेगी। रेणु मैम भी बहुत केयर करते हैं, ऐसे स्टूडेंट जैसे ना ट्रीट ही नहीं करते, वो बहुत अच्छे से प्यार करते हैं. ಸೊ ಈಗ ಮ್ಯಾಮ್ ಒಂದು ಹೇರ್ ಸ್ಟೈಲ್ ಹೇಳ್ಕೊಡ್ಲತ್ತಾರ, ಅವ್ರೊಂದು ಹೇರ್ ಸ್ಟೈಲ್ ಹೇಳಿ. ಇಲ್ಲಿ ನೋಡಿ, ಫುಲ್ ಮಸ್ತ್ ಅನ್ನತ್ತ ಹೇರ್ ಸ್ಪಾ ಇದು. तुम्हें ठंड नहीं लग रही क्या?
I am hot. अंग्रेजी में बोल रही हूँ।
मैम क्या बोल रहे पता है? I am hot बोल रही है. नहीं, तुम हॉट हो यार, ऐसे कौन बोला तुम हॉट नहीं हो?
दवाइयों का असर है गर्मी का।
वही हो रहा है, क्योंकि आज मौसम भी थोड़ा सही है ना, इसलिए. ಸೊ ರೇಣು ದೀದಿ ನೋಡ್ರಿ ಇಲ್ಲಿ ಮಸ್ತನತ್ತ ಹೇರ್ ಸ್ಪಾದು ಮಾಡತ್ತಾರ. ಈಕಿ ಫುಲ್ ಸುಮ್ಮಗಪ್ಪಾಗಿ ನಿಂತಾರ, ನಾನು ಸುಮ್ಮಗಪ್ಪಾಗಿ. बट मैम आप आए आज, आप आए हो, आज मेरी तबीयत भी ठीक है, है ना? आज मेरी तबीयत भी थोड़ा सा ठीक है, आज मैं हंस भी रही हूँ थोड़ा सा।
एकदम ठीक ही रहो।
Thank you. ज्यादा बोल रही है, क्या बोल रही हो?
पागलपंथी का कीड़ा निकालो दिमाग से। हेलो गाइस, इनको समझाओ।
मुझे कमेंट में पता है, मैंने कमेंट सेक्शन खोल के देखा, सब बोल रहे मेरा घर है, तेरा घर है। सब बोल रहे मेरे घर है, 4 दिन रह के जा रेस्ट करके, मेरे घर है, 4 दिन रेस्ट करके जा. सो सबको thank you. And on camera तुम्हें भी बोल रही हूँ, रेणु दीदी भी मुझे घर बुलाई है, उसके लिए भी thank you so much. ಯಾರು ಬಂದಾರ ನೋಡಿ, ಅಂಕುಶ್ ಬಂದಾರ.
मेरे काम आते ही काम पे लगा दिया है तो जरा सा रेस्ट नहीं लेना, कमर दर्द हो रहा है।
कैसे? तो लेकिन स्टाइल इतना मार रहा है कि लड़कियां फेल। सच में यार, दिन भर दिन इसका ग्लो आ रहा है लड़के का।
लड़के सेविंग कर ले, ग्लो आ जाता है।
नहीं, शेविंग की बात नहीं है, फिर भी मस्त मस्त लग रहा है।
लड़का जवान हो रहा है।
तो छोकरा जवारे जवारे जवारे। बाय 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 मैम, आपसे मिलके बहुत अच्छा लगा।
मुझे भी बहुत अच्छा लगा।
Thank you बोल रही। आप अभी कल भी आओगे?
हाँ, मैं 3-4 दिन।
तो ठीक है, कल आओ मैम, बहुत अच्छा लगा है ना आपको मिलके ना, सच में बड़ी खुशी मिल रही है। और thank you so much, आप बहुत प्यारे हो उसके लिए। <laughs> ಅಂಕುಶ್, ಬಾಯ್ ಬಾಯ್ ಬಾಯ್. ನೋಡ್ರಿ, ನಾ ಕ್ಲಾಸಿಗೆ ಹೋಗೇ ಬಂದ, ಇನ್ನ ನಮ್ಮ ಸಾಬ್ರದ ಕೆಲಸನೇ ಮುಗಿಯಲಾಗ್ಯದ ನೋಡ್ರಿ. ಮತ್ತಂದ್ರೆ ವಾಷಿಂಗ್ ಮಷಿನ್ದಾಗ ಅವನಿಗೆ ಬಟ್ಟೆ ಹಿಂಡಂತಂದಿದಾಗ ಹಿಂಡಿ ಹಿಂಡಿ ಹಂಗೆ ಇಟ್ಟಾನಂತ. ಇವಾಗ ಒಣಗ್ಸ್ಲತ್ತಾನ. ಇದಿಷ್ಟು ಒಣಗ್ಯಾವ, ಅಲ್ಲಿ ಇನ್ನೊಂದಿಷ್ಟು ಈಗ ಒಣಗಕತ್ತಾವ ನೋಡ್ರಿ. ಈಗ ಚಿಕ್ಕು, ಇದು ಚಿಕ್ಕು ಬಂದಿಲ್ಲ, ಮಿಕ್ಕು ಬಂದಾನ ಸ್ಕೂಲಿಂದ. ಏನೋ ಪೊಕೆಮಾನ್ ಕಾರ್ಡ ನೀನು ಕಾರ್ಡ್ ತರ್ಲಕ್ಕ ಅವನು ಹೋಗ್ಯಾನ. ನೀನು ಅವನಿಗೆ ಕೊಡ್ಸಿ, ಇವನಿಗೂ ಬೇಕಂತ ಇವನು ಹೋಗ್ಯಾನ. ಈಗ ಇಬ್ರು ಹೋಗಿ ಈಗ ಪಟ್ಟಂತ ಹೋಗಿ ಹಾಗೆ ಬರ್ಸಿ. ಚಂದ ಬಿಸಿಲು ಬಂದದೆಲ್ಲ ಐತು. ಹಾಂ, ಬಟ್ ಪಟ ಪಟ ಹಾಕಿ ಬರ್ಬೋರಿ ಮ್ಯಾಗ ಹೋಗಿ.
ನೋಡ್ರಿ, ಈಗ ಬಂದದ ಕ್ಲಾಸ್ಲಿಂತ.
ಇದು ನೋಡ್ರಿ ಗೈಸ್, ಈಗ ನಾನು ನಿಮಗೊಂದು ಸರ್ಪ್ರೈಸ್ ತೋರಿಸ್ತೀನಿ. ಇಲ್ಲಿ ಡೆಲ್ಲಿಯಾಗ ಅನಿಮಿ ಭಾಳ ಅಂದ್ರೆ ಫೇಮಸ್ ಅವ. ಸೊ ಅದನ್ನ ಕಾರ್ಡ್ ತೊಗೊಂಬಂದೀನಿ, ಅನಿಮಿ ಕಾರ್ಡ್ಸ್. ಒಂದು ಸೆಕೆಂಡ್, ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ.
ಸೊ ಈಗ ಬಂದು ಮತ್ತು ಪಲ್ಯ ರೆಡಿ ಮಾಡ್ಕೊ ಕುಂತಾಳ.
एक ಸೆಕೆಂಡ್ ಪಾಪ, ಸ್ವಲ್ಪ ಸೈಡ್.
ಸ್ವಲ್ಪ ಆಲೂ ಪಲ್ಯ ಮಾಡ್ತೀನಿ, ಆಲೂ ಗ್ರೇವಿ ಮಾಡ್ತೀನಿ ಸ್ವಲ್ಪ. ಯಾಕಂದ್ರೆ ಚಿಕನ್ ಸ್ವಲ್ಪ ಅದ ಅಲ್ರಿ, ಹಂಗೆ ಕೆಲಸ ಸುಮ್ಮ ಮತ್ತು ಆಮ್ಯಾಗೂ ಮಾಡಲೇಬೇಕು, ಈಗನೂ ಮಾಡಲೇಬೇಕು.
ಇದು ಕ್ಯಾನ್ಸಲ್ ಅದ.
ಯಾಕೋ ಎದಿ ಬಕ್ಕು ಬ್ಯಾನಿ ಆದಂಗೆ ಆಲತ್ತದ ನನಗೆ.
ಮಮ್ಮಿ.
ಒಂದಿಟ್ಟು ಮಾಡ್ಕೆಸೇನ್ರ ಮಕ್ಕೊಂಡ್ಬಿಡ್ತೀನಿ. ಮತ್ತು ಆಮ್ಯಾಗ ಆದ್ರೂ ನೀವು ಸಂತೋಷಗೆ ಮಾಡಬೇಕು, ಅವ ಕೆಲಸ ಎಕಡೆ ಎಕಡೆ ಮಾಡಬೇಕು, ಎಕಡೆ ಎಕಡೆ ಮಾಡ್ಬೇಕು ಅಡುಗೆನು. ಸುಮ್ಮ ನಾನೇ ಮಾಡ್ಬಿಡ್ತೀನಿ ಪಟ ಪಟ ಮಾಡಕ್ಕೆ ನಿಂತ ಹೌದು.
ಹ್ಞೂ.
ಫ್ರೆಂಡ್ಸ್, ಈಗ ಮಸ್ತನತ್ತ ಈಗ ಟೇಸ್ಟಿ ಟೇಸ್ಟಿ ಆದಂತ ಈಗ ಆಲೂ ಗ್ರೇವಿ ಮಾಡಕತ್ತೀನಿ ನೋಡ್ರಿ. ಆಲೂ, ಟಮಾಟ್ರ್, ಉಳ್ಳಾಗಡ್ಡಿ ಹಾಕಿಸಿ ಮಸ್ತನತ್ತ ಈಗ ಪಾಣೆ ಹೊಡೆದಿನಿ. ಈಗ ಟೇಸ್ಟಿ ಟೇಸ್ಟಿ ಪಲ್ಯ ರೆಡಿ ಆಗ್ಲಕತ್ತದ. ಮನೆ ನಿನ್ನ ಫೋನ್ ಬಂದಿತ್ತು, ಹಂಗಂತ ಕೇಸಿ ಏನಾರ ನೋಡ್ರಿ, ನಾ ವಿಡಿಯೋ ಮಾಡಲಿಲ್ಲ. ಈಗ ಇದ್ರ ಕೊತ್ತಂಬರಿನೂ ಹಾಕ್ಲಕತ್ತೀನಿ. ಮಸ್ತ್ ಅದ್ರಕ್ಕ ಇದ್ರಕ್ಕ ಅಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಸ್ತ್ ಪಲ್ಯ ಮಾಡೀನಿ ನೋಡ್ರಿ. ಪಾರ್ಗೊಳ್ನು ಒಂದು ಸೌಂಡ್ ಘಮ್ ಅಂತ ವಾಸನೆ ಹೊಂಟದ ಮಮ್ಮಿ ಅಂತ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತೆ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಪರ್ರೀಗ ಊಟ ಮಾಡಮ್ಮಿ. ಊಟದಾಗ ನಾ ಏನು ಮಾಡೀನಿ ಅಂದ್ರೆ ಆಲೂಗಡ್ಡೆ ಪಲ್ಯ ಮಾಡೀನಿ ನೋಡ್ರಿ, ಆಲೂ ಗ್ರೇವಿ ಮಾಡೀನ, ಆಲೂ ಟಮಾಟರ್ ಎಕ್ದಮ್ ಮಸ್ತ್ ಅನ್ನತ್ತ. ಮತ್ತು ಅದ ಬಿಸಿ ರೈಸ್ ಮಾಡ್ಕೊಂಡಿನಿ. ಬೆಳಗ್ಗಿನ ಚಪಾತಿ ಮಾಡಿದಲ್ಲ, ಚಪಾತಿ ಅದ ರೀ. ಮತ್ತು ಅದ ರೀ ನೈಟ್ ಚಿಕನ್ ಅದ ರೀ. ಸಂತೋಷಂದು ನಂದು ಬೆಳಗ್ಗೆನೇ ಊಟ ಆಗಿತ್ತಲ್ರಿ, ಇನ್ನೊಂದು ಸ್ವಲ್ಪ ಎಷ್ಟು ಉಳ್ದದ. ನಮ್ಮ ಇಕ್ಕಣಂದು ಚಿಕ್ಕಣಂದು ಅದ ರೀ ಇದು. ಈಗ ಬರ್ರೀಗ ಊಟ ಮಾಡಮ್ರಿ ಈಗ.
ನೋಡ್ರಿ, ಊಟ ನಡೆದ ಈಗ ಇವ್ರದ್ದು. ನಾರೇ ಜಸ್ಟ್ ಮಾಡಿ ಕುಂತಿದ್ದ, ಇವ್ರು ನಡೆದ ಊಟ.
ಹೆಂಗೆ ಚಿಕ್ಕು ಪಲ್ಯ? ಚಿಕನ್, ಆಲೂಗಡ್ಡೆ, ಚಪಾತಿ, ರೈಸ್. ಬರ್ರಿ ಊಟ ಮಾಡೋಣ. ನೋಡ್ರಿ, ಊಟ ಮಾಡಿ ಸ್ವಲ್ಪ ಹೊತ್ತು ಗೋಲಿದು ತೊಗೊಂಡು ಮಾಡಿ ದವಾ ಕುಡ್ಕೆಸೆ ಮಕ್ಕೊಂಬಿಟ್ಟದ. ಹಾರ್ಟ್ ಬೀಟ್ ಭಾಳ ತ್ರಾಸ ಆಗ್ತದೆ. ಹಿಂಗೆ ಎದ್ದಿದ್ದು ಬ್ಯಾನಿ ಹತ್ತಾರ ಒಮ್ಮೆ ಹಿಂಗೆ ಜಳ್ಳ ಅಂತದಲ್ರಿ, ಕಂಗಾಲಕತ್ತದ ನೋಡ್ರಿ. ಈಗ ಎದ್ದೇನ್ರಿ. ಸಂತೋಷ್ನು ಎಷ್ಟೊತ್ತನ ಕೆಲಸ ಮಾಡ್ತದೆ. ಈಗ ಹೋಗೋ ಟೈಮ್ನಾಗ ಎಬ್ಸ್ಯಾನ ನನಗೆ. ಅವ್ರ ಫ್ರೆಂಡ್ ಏನೋ ಬಂದಾರ ತಿನ್ ಮೆಟ್ರೋ ಸ್ಟೇಷನ್ ಬಲ್ಲಿ ಸ್ವಲ್ಪ ಬಾಪ ಕೆಲಸ ಅದ ಅಂದ್ರೆ ಅಲ್ಲಿ ಹೋಗಿ ಬರ್ತೀನಿ ಬೇಕಂತ ಹೋಗ್ಯಾರ. ಒಂದೊಂದೇ ಒಂದು 5-10 ನಿಮಿಷ ಹೋಗಿ ಬರ್ತೀನಂತ. ನಾನು ಮನ್ಯಾಗ ಕೂತ್ ಕೂತವನೇನು ಸಾಕಾಗದ ಹೊಲಕ್ಕೆ ಬಿಡಕ್ಕೆ ಒಂದು ಅರ್ಧ ಗಂಟೆ ನಾನು ಸುಮ್ಮನೆ ಚಿಕ್ಕು ಮಿಕ್ಕು ಇಬ್ಬರು ಒಂದು ಟ್ಯೂಷನ್ಗೆ ಹೋಗ್ಯಾರ್ರಿ. ಅಡುಗೆನ ಹಂಗೆ ಮಧ್ಯಾಹ್ನಕ್ಕೆ ಮಾಡಿ ಇಟ್ಬಿಟ್ಟೇನಿ ರೀ, ಅನ್ನ ಪಲ್ಯ ಗಿಲ್ಯ ಎಲ್ಲ. ಈಗೇನು ಚಪಾತಿ ಲಟಾಸ ಲಟಾಸ, ಇಲ್ಲಾಂದ್ರೆ ಇಲ್ಲ, ಇಲ್ಲಾಂದ್ರೆ ಹೋಗಿ ಒಂದಿಷ್ಟು ತರಕಾರಿಗಳು ತೊಗೊಂಬವ್ರಿ. ಯಾಕೆ ಮನೆಗೆಲ್ಲ ಖಲಾಸ ಆಗ್ಬಿಟ್ಟವು ತರಕಾರಿಗಳು. ನೋಡಮ್ಮ, ಅವ್ರು ಬರಲಿ, ಅವ್ರು ಬಂದು ಒಳಗೆ ನೋಡಮ್ಮ.
ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನಿಸ್ಲತ್ತವ? ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಹಿಂಗೆ ಅಂಬಿಕಾ ಸಂತೋಷ ಕುಟುಂಬದ ಮ್ಯಾಗ ತೋರಿಸಿ ಅಂತ ಹೇಳ್ಕೊತಾ ಈ ಬ್ಲಾಗ್ ಮತ್ತೀಗ ಕಂಟಿನ್ಯೂ ಮಾಡಂಬರ್ರಿ. ಮತ್ತು ನೀವೆಲ್ಲರೂ ಇಷ್ಟು ಪ್ರೀತಿ ತೋರಿಸ್ಲತ್ತೀರ, ನಾ ಏನು ಹೇಳಿ, ನಮ್ಮಲ್ಲಿ ಶಬ್ದ ಇಲ್ಲ. ನೀವೆಲ್ಲರೂ ನನ್ನ ಬಾಯಿ ಮುಚ್ಚಿಸ್ಬಿಟ್ಟಿರಿ ನೋಡ್ರಿ, ಹಂಗಾಗ್ಯದ ನೋಡ್ರಿ ಫ್ರೆಂಡ್ಸ್. ಕರೆನೂ ಲಿಟ್ರಲಿ ಹೇಳ್ತೀನಿ, ಅಕ್ಕ ನಮ್ಮ ಮನೆಗೆ ಬರ್ರಿ, ಯಾಕೆ ಟೆನ್ಷನ್ ತೊಗೋತೀರಿ, ಹಂಗೆ ಹಿಂಗೆ ಅಂತ ಕೇಸಿನ. ನನ್ನ ಬಲ್ಲಿ ವರ್ಡ್ಸ್ ಇಲ್ರಿ. ನಾನು ನಿಜವಾಗ್ಲೂ ನಿಮ್ಮ ಬಗ್ಗೆ ಹೇಳ್ಬೇಕಂದ್ರೆ ನಂಗೆ ಫೇಮಸ್ ಆಗಬೇಕು, ವ್ಯೂಸ್ ಸಲುವಾಗಿ ಹೇಳಕತ್ತಿಲ್ರಿ. ನಾನು ಹೃದಯಪೂರ್ವಕವಾಗಿ ಹೇಳಕತ್ತೀನಿ ನೋಡಿ, ದೇವ್ರ ಮ್ಯಾಗಾಣಿ ನನಗೆ ನೀವು ಎಲ್ಲರೂ ಇಷ್ಟು ಪ್ರೀತಿ ತೋರಿಸ್ಲತ್ತೀರ ನೋಡ್ರಿ. ನನಗೆ ಅದು ಒಂದು ಟೈಪ್ ದವಾ ಆಗಿ ನನಗೆ ಅಸರ ಅಲ್ಲತ್ತದ ನೋಡ್ರಿ. ಇವತ್ತು ಒಂದು ಸ್ವಲ್ಪ ನನ್ನ ಹೆಲ್ತ್ ಚಂದ ಅದ ನೋಡ್ರಿ ಫ್ರೆಂಡ್ಸ್. ಈಗ ಚಂದ ಇದ್ದೀನಿ, ಬಟ್ ಸ್ವಲ್ಪ ಎದೆ ಬ್ಯಾನ್ ಇದೆ ಇರೋದಲ್ರಿ, ಸ್ವೆಲ್ಲಿಂಗ್ ಆಗ್ಯದಲ್ರಿ ಎದೆ ಮ್ಯಾಗೆಲ್ಲ. ಅದು ಎಲ್ಲ ಧೀರೆ ಧೀರೆ ಮಾಡಿ ಡಾಕ್ಟರ್ದ ಸ್ವಲ್ಪ ಸ್ವಲ್ಪ ಮಾಡಿ ಆತದ, ಆರಾಮ ಆತದ. ನಿಜ ಟೆನ್ಷನ್ ಕಮ್ಮಿ ಮಾಡತ್ತಗೋ, ಹಂಗೆ ಹಿಂಗೆ ಓಡಾಡು, ಜ ಮೈಂಡ್ ರಿಲೀಫ್ ಮಾಡ್ಕೊ ಅಂತಂದಾರ್ರಿ. ಸೊ ನೋಡಮ್ರಿ ನಾ ಎಷ್ಟು ದಿನದಾಗ ಆತದ. ಹೌದೇ ನೋಡಿ, ನಾ ಎಷ್ಟು ಚಂದ ಏಕ್ದಮ್ ಕ್ಯೂಟ್ ಸಣ್ಣ ಮಿಳ್ಳಿದಾಗ ಚಾ ಮಾಡೀನಿ ನೋಡ್ರಿ ನಾ. ಉಕ್ಕತ್ತು ಒಂದ್ಸಲ, ಬಟ್ ಪರವಾಗಿಲ್ಲ, ಸಣ್ಣ ಸ್ಲೋ ಇಟ್ಟೀನಿ ನೋಡ್ರಿ. ಈಗೆಲ್ಲ ಗ್ಯಾಸ್ನು ಸಾಫ್ ಮಾಡ್ಬೇಕು. ಈಗ ಚಾ ಸೋಸ್ಕೊತೀನಿ. ಇಲ್ಲಿ ನೋಡ್ರಿ, ಇಷ್ಟು ಭಾಂಡ ಕುಂತವ. ಈಗ ಇವಿಸ್ ಭಾಂಡನೂ ತೊಳ್ಕೊತೀನಿ ರೀ ಬಡ ಬಡ.
नहीं, वो मम्मी का, मम्मी का।
ಕುಡಿ ಕುಡಿ, ಪರವಾಗಿಲ್ಲ ಕುಡಿಲಿ. ಒಂದು ಬನ್ ಇತ್ತಲ್ರಿ, ಅದ್ರಾಗ ಇಬ್ರು ಅರ್ಧ ಅರ್ಧ ಆಗ್ಯಾರ ನೋಡ್ರಿ. ಏ ಕುಡಿ.
बस।
ಒಂದಿಷ್ಟೇ ಅದ್ರಾಗ ಚಂದ ಹಾಕಿ ಕುಟ್ಟಿ ಮಾಡೀನಿ ರೀ. ಹಾಲಿನ ಚಾ ಮಾಡಿದ್ರೆ ಗಂಟಲ್ ಸ್ವಲ್ಪ ಇದು ಆಗತ್ತ. ಹಾಂ, ಅದಕ್ಕೆ ಒಂದು ಸ್ವಲ್ಪ ಈಗ ಆಯಿ ನೋಡತ್ತಿ, ಕರಿ ಚಾ ಮಾಡಿ ಕುಡಿ, ಜಲ್ದಿ ಜಲ್ದಿ ಆರಾಮ ಆಗ್ತದ ಅದಕ್ಕೆ. ಅದಕ್ಕೆ ಒಂದು ಹೆಂಗನ ಕರಿ ಚಾ ಕುಡಿತೀವಿ. ಕಿಕ್ಕಿ ಆಯಿ ಪಾಪ, ಅದಕ್ಕೂ ಆರಾಮಿಲ್ಲ, ಮನೆ ಮನ್ಯಾಗ ಇರ್ತದ.
ಎಷ್ಟು ದಿನನೇ ಥೋಡ.
ಚಳಿ ಅದಲ್ಲ, ಆಕಿ ಹೊರಗೆ ಬಂದ್ರೆ ಏನು ಮಾಡ್ತಾರೆ? ಯಾರು ಹೊರಗೆ ಬರಲ್ಲ ನೋಡ್ರಿ. सबको हाय करो।
हाय।
पता है तुझे, सब लोग बोल रहे हैं, एक बार शिवन्या को दिखा तो सबको thank you बोलो।
Thank you.
बोलो, मैं आ गई।
मैं आ गई।
ಶಿವನ್ಯಾಗ ನೀವೆಲ್ಲರೂ ಕೇಳತ್ತಿದ್ರಲ್ಲ, ಈಗ ಶಿವನ್ಯ ಎದ್ದು ಬಂದ ನೋಡಿ. सब बोल रहे शिवन्या क्यों नहीं आ रही है वीडियो में। शिवन्या ठंड है ना, तो वो घर से बाहर नहीं निकलते हैं ना शिवन्या? ठंड है ना यहाँ पे। ಈ ಥಂಡಿದಾಗ ಯಾರು ಇಲ್ಲಿ ಹೊರಗೆ ಬರಂಗಿಲ್ಲ. ಎಲ್ಲರೂ ತಮ್ಮ ತಮ್ಮ ಮನ್ಯಾಗ अपने कंबल में गुपच के बैठती रहती है, कहीं नहीं निकलती है और खेलने भी नहीं जाती, अपना चुपचाप रहती है। अभी मैंने ही बुलाया, आजा हम दोनों बैठ के बातें करते हैं। सब भाग गए खेलने के लिए, है ना शिवन्या? ಆಕಿ ಹೇರ್ ಸ್ಟೈಲ್ ಮಾಡಂತ್ರಿ, ಅದಕ್ಕೆ ಆಕಿ ಮಾಡ್ಕೋತ ಕೂತೀನಿ.
जब मेरा हेयर स्टाइल रेडी हो जाएगा तब मैं आपको दिखाऊंगी।
हेयर स्टाइल रेडी हो जाएगा तब दिखाएगी। ನೋಡ್ರಿ ಇಲ್ಲಿ ಮಸ್ತನತೆ ಶಿವನಂದಿಗೆ ನಾ ಹೇರ್ ಸ್ಟೈಲ್ ಮಾಡೀನಿ ರೀ. ನಮ್ಮ ಕ್ಲಾಸ್ನಾಗ ಹೆಂಗೆ ಹೇಳ್ಯಾರ ಸೇಮ್ ಹಾಗೆ ಮಾಡೀನಿ. ಬಟ್ ಆಕಿ ಎಣ್ಣೆ ಹಚ್ಕೊಂಡು ಹೇಳಲ್ರಿ, ಅದಕ್ಕೆ ಅಷ್ಟು ಇದು ಕಾಣಿಸಲಾಗಿದೆ. ಇದ್ರಾಗೆಲ್ಲ ಒಂದು ಸಣ್ಣ ಸಣ್ಣ ಬೀಡ್ಸ್ ಹಾಕಬೇಕು, ಬಟ್ ನನ್ನ ಬಲ್ಲಿ ಇಲ್ಲ. ಅದು ಹಾಕಿದ್ರೆ ಇನ್ನೂ ಭಾರಿ ಚಂದ ಕಾಣಿಸ್ತದೆ. ಶಿವನ, इधर मुँह करो। वाह, बहुत क्यूट लग रही है।
ನೋಡ್ರಿ, ನಮ್ಮಲ್ಲಿ ಬೀಡ್ಸ್ ಸರಿ ಇಲ್ಲ, ಬಟ್ ಈ ಸ್ಟೋನ್ ಟೈಪ್ ಇದ್ವಲ್ರಿ, ಇವು ಇಟ್ಟೀನಿ ನೋಡ್ರಿ ನಾ. ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ ಈಗ. ಚಂದ ಕಾಣಿಸ್ಲತ್ತದಿಲ್ರಿ? ಬಟ್ ಇದೊಂದು ಸ್ವಲ್ಪ ಟೇಡ ಅಲ್ಲತ್ತದ, ಬಟ್ ಪರವಾಗಿಲ್ಲ. तुम्हें ना वो वाला हेयर स्टाइल बनाया था, कैसा लगा?
मस्त।
सब लोगों का रिएक्शन क्या था? क्या बोल रहे?
कितना अच्छा बना है।
और ಮನ್ಯಾಗೆಲ್ಲ ಹೋಗಿ वहाँ जाके उनके पापा को, भाई को, सबको दिखा के आई है। सब लोग कैसे बोल रहे थे?
अच्छा बना है बहुत ज्यादा।
ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂದಾರದಕ್ಕೆ ಚಂದಾಗ್ಯದ ಅಂತ ಕೇಸಿನ.
ನಾನು ಮತ್ತು ನಮ್ಮ ಅಣ್ಣ ಬಟ್ಟೆ ಮಾಡ್ತಾಳ, ಮತ್ತು ನಮ್ಮ ಮಮ್ಮಿ, ನಾನು, ಚಿಕ್ಕಣ್ಣ ಬಟ್ಟೆ ಮಡಸ್ಲಕತ್ತೀವಿ.
ಮಾಡಲಕತ್ತೀವಿ.
ಏ, ಮಡಸ್ಲಕತ್ತೀವಿ. ಸೇಮ್ ಶರ್ಟ್ ಯಾ ಬ್ಲೂ.
ಏನ್ರ ನೋಡ್ರಿ, ನನಗೀಗ ಹೆಲ್ಪ್ ಮಾಡ್ಲತ್ತಾರ ಇಬ್ರು ಸಾಬರೇ. ಚಾವ್ ಮಾಡಬೇಡ್ರಿ. ಅವ್ರಿಬ್ರು ನನಗೆ ಹೆಲ್ಪ್ ಮಾಡ್ತಾರೆ. ಬಟ್ಟೆ ಭಾಳ ಅವ ರೀ ಫ್ರೆಂಡ್ಸ್. ಹಂಗಂತ ಕೇಸಿಂದ ಮೂರು ಜನ ಕಲ್ತ್ ಕೇಸಿಂದ ಮಷಿಲ್ ನೋಡ್ರಿ. ಈಗ ಬಟ್ಟೆ ನೋಡ್ರಿ, ಬಟ್ಟೆ ಅಂತಾರಿ. ಮತ್ತು ಇವಕ್ಕೆಲ್ಲ ಚಂದ ಶಿಸ್ತ ಮಾಡಿ ಇಡ್ಲತ್ತೀನಿ ಜೋಕ.
ನಾವಿದ್ದೀವಿ ಗೈಸ್.
ನಮ್ದಿಬ್ರು ಸಾಬರ್ ಹೆಲ್ಪ್ ಮಾಡಕತ್ತಾರೆ. ಬರ್ರೇ ಚಾವ್, ಬರ್ರೇ ಚಾವ್, ಒಟ್ಟು ಚಾವ್ ಮಾಡೋದ ನಂಬರ್ 1 ನೋಡ್ರಿ ಇಬ್ರು. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಚಂದ ಅನ್ನತ್ತ ನೋಡ್ರಿ. ಬಟ್ಟೆ ಮಡ್ಚಿ ಕೆಸ ಇಟ್ಟು ನೋಡಿ, ತಳಗ ಫುಲ್ ತಿಪ್ಪಿ ತಿಪ್ಪಿ ಅದಿತ್ತು ನೋಡಿ. ಇಷ್ಟು ಬಟ್ಟೆಗಳು ಯಾವಾಗ ಮಡ್ಚಿಡ್ಬೇಕಂತ ಹಂಗೆ ಅಲತ್ತಿತ್ತು ನೋಡ್ರಿ ಜೀವ ನನಗೆ. ಸೊ ಇಷ್ಟು ಬಟ್ಟೆ ಚಂದ ನೀಟಾಗಿ ಮಡ್ಚಿಟ್ಟು, ಅವರಿಬ್ರು ಸಣ್ಣ ಸಣ್ಣ ಬಟ್ಟೆ ಮಡ್ಚ್ಕೊಟ್ರು, ನಾ ದೊಡ್ಡ ದೊಡ್ಡ ಮಡ್ಚಿಟ್ಟ. ಅವ್ರ ಸ್ಕೂಲ್ ಯೂನಿಫಾರ್ಮ್ ಈ ಕಡೆ ಇಟ್ಬಿಟ್ಟಿನಿ. ಮತ್ತು ಈ ಕಡೆ ನಮ್ಮ ರಾಷನ್ ಗೀಷನ್ ಅದ ರೀ. ಸೊ ಸಂತೋಷ ಒಂದು ಪ್ಯಾಂಟ್ ಹಸಿ ಅದ ರೀ, ಇದು ಇನ್ನೂ ಒಣಗಿಲ್ಲ, ಅದಕ್ಕೆ ಇದಕ್ಕಿಲ್ಲೇ ಹಾಕ್ಬಿಟ್ಟಿನಿ. ಇನ್ನು ನಾ ಭಾಂಡೆ ತೊಳ್ಕೊಬೇಕ್ರಿ ಫ್ರೆಂಡ್ಸ್. ಅವು ಭಾಂಡೆ ನಾ ಇವತ್ತೇ ತೊಳ್ಕೊತೀನಿ. ಸಂತೋಷ ಲತ್ತ ನಾನೇ ತೊಳಿತೀನಿ, ಸುಮ್ಮ ಬಿಡು ಅನ್ಲತ್ತ, ಚಪಾತಿ ಗಿಪಾತಿ ಮಾಡ್ಕೊನಿ ಅಂತಲತ್ತಾರ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಇಬ್ರು ಸಾಬರ್ ನೋಡ್ರಿ ಈಗ ಮಸ್ತ್ ಅನ್ನತ್ತೆ. ಈಗ ಇವರು ಇಲ್ಲಿ ಓದ್ಕೋತ ಕುಂತಾರ. ಈಗ ಚಿಕ್ಕು ಮಿಕ್ಕು ನೀವಿಬ್ರಿಗೆ ಚಂದನದ ಓದ್ಕೊಂತ ಕುಂದ್ರಿ ಮಮ್ಮ. ನಾವು ಒಂಜ ಹೋಗಿ ಏನಾರ ಸ್ವಲ್ಪ ಎಣ್ಣೆ ತರಕಾರಿ ಖಲಾಸಾಗ ನಾ ಪಪ್ಪ ಹೋಗಿ ತೊಗೊಂಬರ್ತೀವಿ ಜರ. ಏನು ಹೇಳ್ತೀನಿ? ಹಾಂ, ಪಪ್ಪ ಅಂತ ಗೇಟ್ ಬಲ್ ಬಂದಾರತ್ತ, ನಾ ಹೋಗಿ ಬರ್ಲಿ? ಹಾಂ, ಚಲೋ, ಇಬ್ರು ಜಲ್ದಿ ಜಲ್ದಿ ಮಾಡ್ಕೋರಮ್ಮ. ಈ ಬೆಡ್ಶೀಟ್ಗಳ್ನು ಒಗ್ದಿವೆಲ್ಲ ತಂದಿಟ್ಬಿಟ್ಟದ್ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ನಮ್ದು ಇಬ್ರು ಸಾಬರಿಗೆ ಮಸ್ತ್ ಅನ್ನತ್ತೀಗ ಓದ್ಕೋತ ಕುಂತಾರ. ಇವರಿಬ್ರು ಈಗ ಓದ್ಲಿ, ನಾ ಜರ ಹೊರಗೆ ಹೋಗಿ ಬರ್ತೇನೆ. ಚಿಕ್ಕು ಮಿಕ್ಕು ಚಂದ ಓದ್ ನೋಡ್ರಿ ಮಾಮ. ಏನು ಹೇಳ್ತೀನಿ, ಕೇಳಿಸ್ಲತ್ತದಿಲ್ಲಪ್ಪ? ಹಾಂ, ನೀ ಏನು ಮಾಡತ್ತಿ ಚಿಕ್ಕು?
ಇಂಗ್ಲೀಷ್.
ಮಿಕ್ಕು ನೀನು?
ಇಂಗ್ಲೀಷ್.
ನೀನು ಇಂಗ್ಲೀಷಾ? ಚಲೋ, ಚಂದ ಓದ್ರಿ ಇಬ್ರು, ಓಕೆನಾ?
ನೋಡ್ರಿ, ದವಾಖಾನೆ ಮುಗ್ದದ. ಇವತ್ತರಿ ಅದ್ದಾಳ. ಮತ್ತೆ ಬಂದವ್ರಿ ಥಂಡ್ಯಾಗ ಬೇಡ ಅಂದ್ರು. ನಾ ತರಕಾರಿ ತರ್ತೀನಿ ಅಂದ್ರು ಬೇಡ ಅಂತ ಆಕಿನ ಹೊಂಟಾಳ.
ವಾಪಸ್ಸೇ ಹೋಗ್ತೀನಿ, ಏನೇ ಇಲ್ಲ.
ನೋಡ್ರಿ, ಸಾಮಾನು ತೊಲತ್ರ ಏನೇನು ಮಸಾಲೆ ಪಸಾಲೆ.
सोयाबीन कर देना।
ನೋಡ್ರಿ, ದುಕಾನ್ ಬಂದಿದ್ವಿ, ಸಾಮಾನು ತೊಗೊಂಡೆವು, ಹಾಲು, ಎಣ್ಣೆ ಮತ್ತಂದ್ರೆ ಬ್ರೆಡ್ ತೊಗೊಂಡ್ ಕೆಸೇನ್ರಿ ಹೋಲಕತ್ತೀವಿ ನೋಡ್ರಿ. ತರಕಾರಿ ರೇಟ್ ಕೇಳಿ ಪೂರಾ ಭಯಂಕರ, ಹೌದು. ಮತ್ತು ತರಕಾರಿ ಬೇರೆ ಏನೂ ಇಲ್ರಿ ಇಲ್ಲಿ. ಆಲೂ, ಗೋಬಿ ಮತ್ತಂದ್ರೆ ಏನಂತಾರದು, ಏನಿತ್ತದು, ಬದ್ನಿಕಾಯಿ ಬಿಟ್ರೆ ಏನೂ ಇಲ್ಲ. ಇವ ವಲ್ಲ ಅಂತಲ್ಲತ್ತನು. ಸೊ ಈಗ ಹೋಲತ್ತೀವಿ ನೋಡ್ರಿ ಮನೆಗೆ. ಇಲ್ಲಿ ನೋಡ್ರಿ, ಇಲ್ಲಿ ಮಟ್ರ್ ತೋಲಕತ್ತೀನಿ. भैया, कांटा देखो उधर आप, भैया.
ಈಗ ಬಂದೆ ನೋಡ್ರಿ ಮನೆಗೆ. ಜರ್ ಮಟ್ರ ಏನೋ ಸುಲ್ಲಿಕಂತ ಪಲ್ಯದ ಹಾಕ್ತಾವಂತ.
ಇದು ತಗೊಂಡ್ರಿ ಬರಾಗ ಇನ್ನೊಬ್ಬ ರೆಡಿ ಅಣ್ಣ ಇದ್ದ. 50 ರೂಪಾಯಿ ಕೆಜಿ ಕೊಡ್ಲಕತ್ತಿದ್ರಿ ವಟಾಣಿ. ಅರ್ಧ ಕಿಲೋ ವಟಾಣಿ ತಗೊಂಡು, ಮತ್ತಂದ್ರೆ ಅರ್ಧ ಕಿಲೋ ಅಂದ್ರೆ ಪತ್ತ ಗೋಬಿ ತೊಗೊಂಡಿನ್ರಿ, ಟಮಾಟೆ ತೊಗೊಂಡಿನ್ರಿ, ಸೋಯಾಬೀನ, ಮತ್ತಂದ್ರೆ ತೊಗರಿ ಬ್ಯಾಳಿ, ಸಾಸ್ವಿ, ಜೀರಿಗೆ, ಎಣ್ಣೆ, ಮತ್ತಂದ್ರೆ ಏನಂತಾರೆ ಇದು, ಬ್ರೆಡ್, ಹಾಲು, ಇವೆಲ್ಲ ತೊಗೊಂಬಂದಿವ್ರಿ. ಇಬ್ರಿಗೆ ಓದಕತ್ತಾರ. ಈಗ ಬಡ ಬಡ ಈಗ ಕೆಲಸ ಮಾಡ್ಕೊಂಬ್ರಿ. ಒಂದಿಷ್ಟು ಈ ವಟಾಣಿ ಕುದಿಸಿ ಆಲೂದಾಗ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಅದು ಒಣ ಒಂದೇ ಆಲೂ ಆಲೂ ಆಗ್ಯದಲ್ರಿ ಅವ್ರಿಗೆ, ಬಟ್ ಟೇಸ್ಟ್ ಹತ್ತಲ್ಲ ಆಗ್ಯದ ಅವ್ರಿಗೆ. ಟೇಸ್ಟ್ ಚಂದ ಆಗ್ಯದ, ಬಟ್ ಸುಮ್ಮನೆ ಅದು ಯಾಕೋ ಒಂಥರ ನನಗೆ ಒಲ್ಲ ಅನಿಸ್ತದ. ವಟಾಣಿ ಹಾಕ್ದೇವಲ್ರಿ ಮಸ್ತ್.
प्रणव ने क्या बोला था? बीच में से लेते हैं, ले सकते हैं, बीच में से ले सकते।
ನೋಡಿ ಫ್ರೆಂಡ್ಸ್, ಈಗ ನಾ ಚಂದನತೆಗ ವಟಾಣಿ ಎಲ್ಲ ಚಂದ ಸುಲ್ಕೊಂಡಿನಿ. ಇದ್ರಾಗ ಈಗ ಪಲ್ಯ ಮಾಡೋ ಸಲುವಾಗಿ ಇಟ್ಟೀನಿ. ಮತ್ತು ಇಷ್ಟು ನೋಡಮ್ರಿ ನಾಳೆಗೆ ಇದ್ರಾಗ್ರಿ ಹಾಕೋ ಸಲುವಾಗ. ಸೊಪ್ಪಿ ನೋಡ್ರಿ ಈಗ ಎಷ್ಟು ಬಂದದ್ದು. ಪಾವು ಕಿಲೋ ಸೊಪ್ಪಿ, ಪಾವು ಕಿಲೋ ವಟಾಣಿ, ಅರ್ಧ ಕಿಲೋ ತಂದಿದ್ವಿ ರೀ ನಾವು. ನೋಡ್ರಿ, ನಮ್ಮ ಮನ್ಯಾಗ ಒಬ್ಬರ ಆಗೋಣ ಒಬ್ಬರ ಆರಾಮ್ ತಪ್ಪ. ಈಗ ನಾ ಚಲೋ ಒಂದು 20 ದಿನ ಆಯ್ತು. ಈಗ ನಾ ಬಿದ್ದೀನಿ. ನಿನ್ನಂದ್ರೆ ಚಿಕ್ಕಿ ಫುಲ್ ಜ್ವರ ಬಂದೀವಿ. ರಾತ್ರಿ ಗೋಲಿ ಅದು ಹಾಕಿದ್ವಿ, ಈಗ ಆರಾಮಾಯ್ತು. ಈಗ ಅಂದ್ರೆ ಇವ್ನಿಗೆ ತಲೆ ಬ್ಯಾನಿ ಆಲತ್ತದಂತ. ಅವ ನೋಡ್ರಿ ಅಲ್ಲಿ ಕೆಲಸ ಮಾಡ್ಕೋತ ಕೂತಾನ. ಅವ್ರ ಪಪ್ಪ ಒಂದೇ ಸ್ವಲ್ಪ ಬಾಂಡೆ ವರ್ಷ ತೊಳಿಲಿಕತ್ತಾರ. ನಾ ತೊಳಿತೀನಿ ಬಿಡು ಅಂಬಿಕಾ ಅಂತ. ಹಾಂ, ಹಾರ್ಡ್ ವರ್ಕ್ ಮಾಡಕತ್ತಾನಂತ್ರಿ. ಮಮ್ಮಿ ಹೇಳಿ ನಾ ಹಾರ್ಡ್ ವರ್ಕ್ ಮಾಡತ್ತೀನಂತ. ಹ್ಞೂ, ಹಾರ್ಡ್ ವರ್ಕ್ ಮಾಡತ್ತಾನ.
ಹೇಳಿಲ್ಲ.
ಹೌದು, ಕೊಟ್ಟರ್ ಬಾಯಿ ಮ್ಯಾಗಿನ ರಕ್ತ ಈಗ ಮಿಕ್ಕು ಅಂದನಲ್ಲಿ. ತೋ ವಟಾಣಿನೂ ಇಟ್ಟದ ಇಂಡಕ್ಷನ್ ಮ್ಯಾಗ ಕುದಿಲಿಕ್ಕ. ಸಂತೋಷ ನಾಲ್ಕು ಭಾಂಡೆ ತೊಳ್ಕೊತೀನಲ್ಲತನ. ಆಮ್ಯಾಗ ಊಟ ಎಲ್ಲ ಗರಂ ಮಾಡಿ ಊಟ ಮಾಡಿದ್ಬೇಕು. ನಾ ಏನು ಮಾಡ್ತೀನಿ, ಒಂದಿಷ್ಟು ಚಪಾತಿ ಹಿಟ್ಟದು ನಾದ್ಕೊಂಡು ಮಾಡ್ಕೊಂಡು ಕಿಚನ್ ಎಲ್ಲ ಸಾಫ್ ಮಾಡ್ಕೊಂಡು ಆಮ್ಯಾಗ ನಾನು ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಅವನು ಮಾಡಿ ಮಾಡಂದ್ರೆ ಎಷ್ಟಂತ ಮಾಡ್ಬೇಕು ಹೌದು. ಕೈಗಳವಲ್ರಿ, ಕೈಗಳು ಭಾಳ ಬ್ಯಾನಿ ಕೊಡ್ಲಕತ್ತಾವ್ರಿ. ಡಾಕ್ಟರ್ ಅಂದ್ರೆ ಸ್ವಲ್ಪ ತಿರ್ಗ್ಯಾಡು, ಓಡಾಡು, ಬಿಸ್ಲಾಗಿರು ಅಂತ ಕೆಸಿನ. ನಾಳೆ ಹಿಡಿದು ರುಟೀನ್ಗಳು ಸ್ಟಾರ್ಟ್ ಮಾಡ್ಬೇಕಂತಲ್ಲತ್ತೀನಿ ರೀ. ನಾಳೆ ಹಿಡಿದು ಸ್ವಲ್ಪ ಊಟಗಳ ಮ್ಯಾಗ ಕಂಟ್ರೋಲ್ ಮಾಡಿಕೊಂಡು ನಾಳೆ ಹಿಡಿದು ಕಿಚಡಿ ಪಿಚಡಿ ಇಂಥವು
ಕಂಟ್ರೋಲ್ ಇಲ್ಲ ಮಮ್ಮಿ, ಎಷ್ಟು ಉಣ್ತಿ ಉಣು, ತಣ್ಣಗಿದ್ದಿದ್ದು ಉಣು.
ತಣ್ಣಗಿದ್ದಿದ್ದು ಉಣ್ಲಿ.
आइसक्रीम खाओ, बर्फ खाओ, ठंडी से ठंडी चीजें खाओ।
ಆಯ್ತು ರೀ ಸರ್.
और ರೊಟ್ಟಿ ತಿನ್ಬೇಡ.
ಆಯ್ತು ರೀ ಸರ್.
खिचड़ी ತಿನ್ಬೇಕು. मीठा दलिया बना देना, मैं भी खा लूंगा।
ಆಯ್ತು ಆಯ್ತು.
उस दिन मैं भी पेशेंट बनूं।
ठीक ಆಯ್ತು, ಎಲ್ಲ ಮಾಡ್ತೀನಿ. ಓಕೆ, ಚಲೋ. ನೋಡ್ರಿ, ಪಾಪ ಇಷ್ಟು ಭಾಂಡ ತೊಳೆಲಿ ಬಿಟ್ಟಾನೆ. ಈಗಿನ ಇವಿಸು ಉಳ್ಕೊಂಡ್ಬಿಟ್ಟವ, ಉಳ್ಕಿದೆಲ್ಲ ತೊಳ್ಕೊಂಡ್ಬಿಟ್ಟಾನ. ಈ ಕಡೆ ನೋಡಿ, ಈ ಕಡೆ. Thank you, thank you, thank you, thank you, thank you.
ಒಂದೆರಡು ದಿನ ಮಾಡಿದ್ರಿ ಏನಾಗಲ್ಲ ತೋರಿ.
Thank you so much.
ನಾನು ಹಂಗೆ ಮಾಡು.
<laughs> ನೀ ಮಾಡಬೇಡ. ನೋಡಮ್ಮ, ಕೈ ತೋರ್ಸು. ಅವ್ ಗಲೀಜ್ ಕೇವಲ್ರಿ, ಹಿಂಗೆ ಮಾಡ್ತೀನಂತ ನೋಡ್ರಿ. ಅಂದ್ರೆ ಭಾಳ ಇದು ಮಾಡ್ತಾನ್ರಿ. ನನಗೆ ಸಾಕ್ನು ಅಷ್ಟೇ ಮಾಡ್ತಾನ್ರಿ, ನಂಗೆ ತ್ರಾಸ್ನು ಕೊಟ್ಟಿದ್ನು ಅವನೇ ರೀ. ಅವ್ನ ಟೆನ್ಷನ್ ನಿಂತೆ ನಂಗೆ ಆರಾಮ್ ತಪ್ಪಿದ್ವಿ ರೀ. ತಪ್ಪಾಗ್ಯದ ಅಂತ ಹೇಳು.
ಇಂಜೆಕ್ಷನ್ ಬಿ ನಾನೇ ಕೊಡ್ಸಿಲ್ಲ.
ತಪ್ಪಾಗ್ಯದ ಅಂತ ಹೇಳು.
ಹಾಂ, ತಪ್ಪಾಗೈತೆ, ಆಯ್ತು.
ಈ ಕಡೆ ಆನ್ ಕ್ಯಾಮ್ರಾ ಎಲ್ಲರ ಮುಂದೆ ಹೇಳು, ನಿಮ್ಮ ಅಕ್ಕ ತಂಗಿದವ್ರ ಮುಂದೆ, ನಮ್ಮ ಅಣ್ಣ ತಮ್ಮದವ್ರ ಮುಂದೆ. ತಪ್ಪಾಗ್ಯದ ಅಂಬಿಕಾನು.
ತಪ್ಪಾಗಿದವ ಅಂಬಿಕಾ ತಾಯಿ.
ನಾ ನಿಮ್ಮ ತಾಯಿ, ನಿಮ್ಮ ತಾಯಿ ಹೇಳಲ್ಲ ಊರಾಗ.
ಆ ಜಗತ್ ತಾಯಿ.
ಇಲ್ಲಿ ನೋಡಿ, ಇಲ್ಲಿ ಒಟ್ಟಾಣಿನೂ ಕುದ್ದವ ಈಗ ಚಂದನತ್ತ. ಈಗ ಇಷ್ಟು ಒಟ್ಟಾಣಿ ಕುದ್ದವ. ಈಗ ಏನು ಮಾಡ್ತೀನಿ, ಈಗ ಜಾನ್ಸಿಗ ಪಲ್ಯದಾಗ ಹಾಕ್ಬಿಡ್ತೀನಿ, ಆಲೂ ಪಲ್ಯದಾಗ ಹಾಕಿ ಈಗ ಅದನ್ನು ಗರಂ ಮಾಡು. ಆಲೂ ಕೊಟ್ಟು ಮಾಡಿಬಿಟ್ಟಿನಿ ರೀ ನಾ. ಈಗ ಸಂಜೆಗೆ ಉಣ್ಬೇಕು, ಮುಂಜಾನೆ ಉಣ್ಬೇಕು, ಆಟ ಮೆರೆಸ್ಬಿಡ್ತೀನಿ ನೋಡ್ರಿ. ಅದಕ್ಕೆ ನಾ ಈಗ ಸಾಬರ್ ತಿಕ್ಕದ್ ನಡ್ದದ ನೋಡ್ರಿ. ಈಗ ಮಸ್ತನತ್ತ ಈಗ ಅಡುಗೆ ರೀ. ಅದೇ ಮಧ್ಯಾಹ್ನದದ ನೋಡ್ರಿ, ಅದೇ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಶಿಸ್ತನತ್ತ ಬಿಸಿ ಮಾಡ್ಕೊಂಡಿನಿ ನೋಡ್ರಿ. ಇಲ್ಲಿ ರೈಸ್ನು ಬಿಸಿ ಮಾಡ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ಆಲೂದಾಗ ಏನು ಮಾಡೀನಿ ಅಂದ್ರೆ ಬಟಾಣಿ ಹಾಕ್ಬಿಟ್ಟಿನಿ ನೋಡ್ರಿ ಮಸ್ತನತ್ತ. ಯಾಕಂದ್ರೆ ಇಲ್ಲಿ ಬೆಳಗ್ಗೆ ಟಿಫಿನ್ ಕಟ್ಟೋಕ್ನು ಬೇಕು ರೀ. ಈಗ ನನ್ನ ಕೈನಿಂದ 20 ಸಲ ಅಡುಗೆ ಮಾಡೋದನ್ನು ಆಗಲ್ಲಾಗ್ಯದ. ಏನು ಮಾಡಲಿ ರೀ, ಮಜ್ಬೂರಿ. ಮನುಷ್ಯಾಗ ಸಿಚುವೇಶನ್ ಇದ್ದಂಗೆ ಹ್ಯಾಂಡಲ್ ಮಾಡ್ಬೇಕಾಗ್ತದೆ. ತೋ ಸ್ವಲ್ಪ ಇದೇ ಗ್ರೇವಿ ಟೈಪ್ ಮಾಡ್ಕೊಂಡು ನೋಡ್ರಿ. ಈಗನೂ ಆಗ್ತದ, ಬೆಳಗ್ಗೆನೂ ಆಗ್ತದಂತ. ತೋ ಬರ್ರಿ, ಊಟ ಮಾಡಮ್ರಿ.
ಬರ್ರಿ ಊಟ ಮಾಡೋಣ ಈಗ. ಊಟ ನಡೆದ ನಮ್ಮದು. ಆಲೂ ಮಟ್ರ ಅನ್ನ. ಒಂದು ವಿಕೆಟ್ ಚಿತ್ತಾಗದಿಲ್ಲಿ. ಉಳ್ದೀವಿ ನಾವು, ಉಳತ್ತೀವಿ.
ನಾ ಆಲೂ ಗ್ರೇವಿ ಸ್ವಲ್ಪ ತಕೊಂಡ್ ಕೇಸಿನ ಏನು ಮಾಡಿನ ಅಂದ್ರೆ ಝಿಂಕ ಹಾಕಿ ಗರಂ ಮಾಡ್ಕೊಂಡು ಊಟ ಮಾಡತ್ತೀನಿ. ಯಾಕಂದ್ರೆ ನಂಗೆ ಟೇಸ್ಟೇ ಬರಲ್ಲಾಗ್ಯದ್ರಿ. ಕವ್ ನೋಡಿ ಮಾರಿ ನೋಡ್ರಿ ಅವ್ನು. ಮೀನ ಹೆಂಗೆ ತಿಂತೀರಿ?
ಯಾಕೆ ಚಂದ ಅದನ್ನು ತಿನ್ನು.
ಏನು ಬಿ ಅಂತಿಲ್ಲ.
ಪತ್ತೆ ಅದು ಮಾಡ್ಬೇಕ್ರಿ.
ಹಾಂ.
ಅದು ನಮ್ಗೆ.
ಭಾರಿ ಪತ್ತೆ ಮಾಡ್ತಾರೆ ಆಲೂ ಗ್ರೇವಿದಾಗ ಝಿಂಗ. ಇದು ನಮ್ಮ ಪತ್ತೆ.
20 ದಿನ ಐತ್ರಿ ನನಗೆ ಊಟ ಹೋಗಲ್ಲಾಗ್ಯದ್ರಿ, ಗೊತ್ತದ?
ನನಗೆ 5-6 ದಿನ ಆಯ್ತು ಊಟ ಹೋಗಲಾಗ್ಯದ. मैं खाना नहीं खा पा रहा अच्छे से।
ನನ್ನ ಬಾಯಿ ಅನ್ನೋದು ಫುಲ್ ಫುಲ್ ಖರಾಬ್ ಆಗ್ಯದ್ರಿ. ಯಾರೇ ಏನೋ ಕೊಟ್ಟರೆ ಉಣ್ಬೇಕು ಹಂಗೆ ಅನ್ಸ್ಲತ್ತ ಜೀವ. ಅವ್ರಿಗೆ ಕೇಳಿ ನೈಟ್ ಉಣ್ಲತ್ತೀನಿ.
ಸರಿ, ಈಗ ಏನದ ಅದು ಊಟ ಮಾಡಿ. ಗುಡ್ ನೈಟ್, ಮುಕ್ಕೋರಿ.
ನೋಡ್ರಿ, ಜಸ್ಟ್ ಊಟ ಆಯಿತು, ಕುಂತೀವಿ ಈಗ.
ಮಸ್ತನತ ಶಿಸ್ತನತ ಊಟ ಮಾಡ್ಕೇಸಿಂದ ಇದ್ದಿದ್ದಾಗ ಮನುಷ್ಯ ಅಡ್ಜಸ್ಟ್ ಮಾಡ್ಕೊಂಡು ಬದಕ್ ಬಾಳ್ಬೇಕಂತ್ರಿ. ಸೊ ಈಗ ಪರಿಸ್ಥಿತಿ ನಮ್ದು ಹಂಗೆ ಅದ ನೋಡ್ರಿ ಈಗ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ನೋಡಿ, ಏನು ನೋಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಟ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಶ್ರೀ, ನನ್ನ ಮೈ ಬೊಕ್ಕಳೆ ಬಾತದ. ಈ ಕೈ ಅಂತೂ ಜರ ಜಾಸ್ತಿನೇ ಬಾತದ ನೋಡಿ, ಆ ವಿಡಿಯೋದಾಗನು ಕಾಣಿಸ್ಲತ್ತದ ನೋಡಿ. ಹೌದು, ಮ್ಯಾಮ್ನು ಅಲ್ಲತ್ತೀರಿ ಭಾಳ ಉಬ್ಬದ್ ನೀನು ಮಾರಿ ಗಿರಿ ಅಂತ ಕೇಳಿಸಿದ್ರು. ಭಾಳ ಸ್ವೆಲ್ಲಿಂಗ್ ಆಗ್ಬಿಟ್ಟದ್ರಿ ಫ್ರೆಂಡ್ಸ್ ನನಗೆ. ತೋ ಆದಂಗೆ ಆತದ, ಹೋದಂಗೆ ಹೋತದ, ಹೋದೆ ಲೈಫ್ ಅದ ಹೋದೆ. ನೋಡಿ ಶ್ರೀ, ಮಜಾಕಲ್ಲಿ ಈ ಕೈ ನೋಡಿ ಜಾಸ್ತಿ ಉಬ್ಬ ಆತದ, ಹೌದು? ಈ ಕೈ ಎಷ್ಟು ಬಾತಿಲ್ಲ, ಈ ಕೈ ಬೊಕ್ಕಳೆ ಬಾತ್ ಬಿಟ್ಟದ. ನೋಡಪ್ಪ, ಏನೇನು ಆಗ್ತದೆ ಏನೇನು ಬಿಡ್ತದ ಅಂತ ಕೇಸಿ ಅಂದ್ರೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡ್ಲಕತ್ತೀನಿ ರೀ.
ನಮ್ಮ
ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.